ಇಷ್ಟು ದಿವಸದಿಂದ ನಮ್ಮನ್ನು ಮನೆಯಿಂದ ಆಚೆ ಕಡೆಗೆ ಹಾಕ್ದಾಗ್ಲಿಂದ ನಮ್ಮನ್ನು ಯಾರೂ ನೋಡ್ತಾ ಇಲ್ಲ, ಹೋಗಲ್ಲ, ಮನೆ ಇಲ್ಲ, ಮಠ ಇಲ್ಲ, ನಮ್ಮನ್ನು ಅತಿಗತಿ ಅನ್ನೋರಿಲ್ಲ.
ಇದು ಮಾಡಿಬಿಟ್ಟು ಆಸ್ತಿ ಹೊಡ್ಕೊಳ್ಳೋಕೆ ಇದೆಲ್ಲ ಪ್ಲಾನ್ ಮಾಡವ್ರೆ.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವ ತಾಯಿಯ ಬಗ್ಗೆ ನಾವೆಲ್ಲ ಕೇಳಲೇಬೇಕು. ತಾಯಿ ಅಂದರೆ ಎಲ್ರಿಗೂ ಜನ್ಮ ಕೊಡಂತಹ ತಾಯಿ. ದೇಶವನ್ನ, ಧರ್ಮವನ್ನ, ತಾಯಿಯನ್ನ ಯಾರು ಅವಮಾನಿಸ್ತಾರೋ ಅವ್ರಿಗೆ ನಾನಾ ಕಷ್ಟಗಳು ಬರುತ್ತೆ, ಬರಬಾರದಂಥ ನೋವುಗಳು ಕೂಡ ಬರುತ್ತೆ ಅನ್ನೋದನ್ನ ಇತಿಹಾಸದಿಂದ ನಾವು ನೋಡಿದ್ದೀವಿ. ವೀಕ್ಷಕರೇ, ಇಷ್ಟಕ್ಕೂ ಈ ತಾಯಿಗೆ ಯಾರು ಕಷ್ಟ ಕೊಟ್ಟಿದ್ದಾರೆ, ಹೇಗಾಯಿತು ಅನ್ನೋದನ್ನ ಸ್ವಲ್ಪ ತಿಳಿಯೋಣ. ನಮ್ಮ ಜೊತೆ ತಾಯಿ ಕೂಡ ಇದ್ದಾರೆ, ಒಬ್ಬ ಮಗ ಕೂಡ ಇದ್ದಾರೆ. ಏನೇ ಇರಲಿ, ನಾಲ್ಕು ಜನರಿಗೆ ಜನ್ಮ ಕೊಟ್ಟಂಥ ತಾಯಿಗೆ ಇಷ್ಟೊಂದು ಅವಮಾನ ನೋವನ್ನ ಮಾಡಿರ್ತಕ್ಕಂಥವ್ರಿಗೆ ದೇವರು ಯಾವತ್ತೂ ಕೂಡ ಸುಮ್ಮನೆ ಬಿಡೋದಿಲ್ಲ. ಈ ತಾಯಿ ಶ್ರೀಮಂತಿಕೆ, ಶ್ರೀಮಂತರಾಗಿ ಹುಟ್ಟಿದ್ರು, ಆದರೂ ಕೂಡ ನಾಲ್ಕು ಜನರನ್ನ ಬೆಳೆಸಿ ಉಳಿಸಿ ಇವತ್ತು ಎಕರೆ ಎಕರೆ ಜಮೀನನ್ನು ಕೂಡ ಉಳಿಸ್ಕೊಂಡು ಬಂದಿದ್ರು. ಆದರೆ ಈ ತಾಯಿಗೆ ಇವತ್ತು ಒಂದು ಎಕರೆ ಜಮೀನಿಲ್ಲದೆ ಬೀದಿಗೆ ಹಾಕಿದ್ದಾರೆ ಅಂದ್ರೆ ಇವರು ಎಂಥ ಮುಟ್ಟಾಳರಾಗಿರ್ಬೋದು.
ದೇವಿ ಕೃಷ್ಣಪ್ಪ, ಆರ್ ಕೃಷ್ಣಪ್ಪ, ತೌಡನಹಳ್ಳಿ. ನಾವು ನಾಲ್ಕು ಜನ ಆ ಕಾಲದಲ್ಲಿ ಏನು ಇಲ್ದಿರೋ ಮನೆ ಕೊಟ್ಬಿಟ್ರು. ಅಂಥದ್ರಲ್ಲಿ ನಾವು ಹಳ್ಳಿ ಸಿಟಿಯಿಂದ ಬಂದು ಹಳ್ಳಿನಲ್ಲಿ ಜೀವನ ಮಾಡಿ, ಮಾಡಬಾರ್ದು ಕೆಲಸಗಳೆಲ್ಲ ಮಾಡಿ, ಅಗದು ಶೆನ್ಕೆನಲ್ಲಿ ನೀ ಇದೊಂದು ಸಾಲು ಮಾಡಿ, ಸೌದೆ ಹೊತ್ತು ಬಾವಿನಲ್ಲಿ ನೀರು ಸೇದಿ ಎಲ್ಲ ಮಾಡಿ ಮಕ್ಕಳನ್ನ ಸಾಕಿ ದೊಡ್ಡದು ಮಾಡಿ ಅವ್ರವ್ರ ಕಾಲ ಮೇಲೆ ನಿಂತ್ಕೊಳ್ಳೋ ತನಕ ಅವ್ರವ್ರ ಸೇವೆ ಮಾಡಿದ್ದೀನಿ. ಅವ್ರ ಮದುವೆ ಮಠ ಆದಮೇಲೆ ಅವ್ರವ್ರ ಜೀವನ ಅವ್ರವ್ರು ಮಾಡ್ಕೊಂಡಿದ್ದಾರೆ. ಈಗ ನನಗೆ ಬಂದಿರೋ ಪರಿಸ್ಥಿತಿಗೆ ಯಾವ ಮಕ್ಕಳು ಮುಂದಕ್ಕೆ ಬಂದು ನನಗೆ ಯಾರೂ ಸಪೋರ್ಟ್ ಮಾಡಿಲ್ಲ. ನಾನು ಯಾವ ಮಕ್ಳ ಹತ್ರಕ್ಕೂ ಇನ್ನು ಹೋಗೋದು ಇಲ್ಲ. ಒಬ್ಬರು ನಂಬಿ ಮೋಸ ಹೋಗ್ಬಿಟ್ಟಿದ್ದೀನಿ. ಇನ್ನು ಸಾಯೋಗಳಿಗೇನಲ್ಲಿ ಯಾರನ್ನೂ ನಾನು ನಂಬಲ್ಲ. ಎಲ್ಲರಿಗೂ ಅಲ್ಲಿ ಒಟ್ಟು ಶೇರು ಆರು ಎಕರೆ ಇದೆ. ಆರು ಎಕರೆ ನಾಲ್ಕು ಜನ ಮಕ್ಕಳಿಗೆ ಬಾ ಶೇರ್ ಕೊಟ್ಬಿಟ್ಟಿದ್ದೀವಿ ಸರ್. ಅದು ಎರಡು ಸಾವಿರದ ಆರಲ್ಲಿ ಪಾರ್ಟಿಷನ್ ಆಗಿರೋದು. ಇದು ನಮಗೆ ಅಂತ ಕೋರ್ಟ್ ಮುಖಾಂತರ ಭಾಗ ವಿಭಾಗ ಆಗಿರೋದು. ಇದು ಒಂದು ಎಕರೆ ಇಪ್ಪತ್ನಾಲ್ಕು ಕುಂಟೆ. ಇದು ಇವರು ನಮ್ಮನ್ನು ನೋಡ್ಕೊಳ್ಳೋಂಗೆ ಎಲ್ಲ ನಂಬಿಸಿ ನಮ್ಮ ಹತ್ರ ಇರೋದೆಲ್ಲ ಮೋಸ ಮಾಡಿ, ಇರೋ ಒಡವೆ ವಸ್ತು ದುಡ್ಡು ಕ ಸೀರೆಗಳು ಮಾರಿ ಹತ್ತು ಲಕ್ಷ ಕ್ಯಾಶ್ ಇಟ್ಕೊಂಡಿದ್ದೆ. ಮದ್ದೊಡಿಯೋಕ್ಕಿಲ್ಲ, ಬ್ಯಾಸಾಯಗಳು ಹಾಕೋಕ್ಕಿಲ್ಲ, ಕಟ್ಟಿಂಗ್ ಹಾಕೋಕ್ಕಿಲ್ಲ, ಫೈನಾನ್ಸ್ ಇದು ಫ್ಯಾನಲ್ ಬೋರ್ಡ್ ಸುಟ್ಟೋಯ್ತು, ಮೋಟ್ರುಗಳು ಸುಟ್ಟೋಯ್ತು ಅಂತ ಹಿಂಗೆ ಖಾಲಿ ಮಾಡಿಬಿಟ್ಟ ಪುಣ್ಯಾತ್ಮ. ಇರೋ ಒಡವೆ ಎಲ್ಲ ಒಂದೊಂದೇ ಒಂದೊಂದೇ ಅರ್ಧ ಕೆ ಜಿ ಚಿನ್ನ ಸಾರ್ ನನ್ನ ಹತ್ರ ಇದ್ದಿದ್ದು ಎಲ್ಲ ಖಾಲಿ ಮಾಡಿಬಿಟ್ಟ ಮಗ ವಿಜಯ್ ಕುಮಾರ್ ಅನ್ನೋನು. ಯಾವ ಮಕ್ಕಳಿಗೂ ನಾನು ಹೇಳಿಲ್ಲ. ಕೊನೆಯಲ್ಲಿ ಬ ಇದು ಬ್ಯಾಂಕ್ ಲೋನ್ ಆಯಿತು. ಅವಾಗ ಎಲ್ಲ ಮಕ್ಕಳು ನೋಡೋರೆ. ಅವತ್ತು ಅವರು ಏನು ಮಾತಾಡಲಿಲ್ಲ ಲೋನ್ ಮಾಡಿಸಿದಾಗ. ಸರಿ, ಎರಡು ಸಾವಿರದ ಹದಿನಾರರಲ್ಲಿ ಪಾರ್ಟೇಷನ್ ಮಾಡಿದಾಗ ಯಾಕೆ ಬಗ್ಗ ಇವರು ನಮಗೆ ಮೋಸ ಮಾಡಿ ದಾನಪತ್ರ ಬರೀತೀನಿ ಅಂತ ವಿಲ್ ಮಾಡ್ತೀನಿ ಅಂದ್ಬಿಟ್ಟು ದಾನಪತ್ರ ಬರ್ಸ್ಕೊಂಡ್ಬಿಟ್ಟವ್ರೆ. ನಮಗೆ ಮೋಸ ಮಾಡಿ ನನಗೆ ಪೇಪರ್ ಓದೋಕ್ಕೆ ಕೊಟ್ಟಿಲ್ಲ. ನನಗೆ ಮೋಸ ಮಾಡಿದ್ದಾನೆ, ಪೇಪರ್ ಕೊಟ್ಟಿಲ್ಲ. ಮನೆ ವಿಭಾಗ ಆದಾಗ ಎರಡು ಸಾವಿರದ ಆರರಲ್ಲಿ ನನಗೆ ಮನೆ ಇದೆ ಅಂತ ಬರ್ದಿಲ್ಲ. ಅದರಲ್ಲಿ ಮಾಡ್ಬೋದಾ ಈ ಕೆಲಸ ಮಾಡ್ಬೋದಾ? ಎತ್ತು ತಾಯಿ ತಂದೆಗೆ ಮಾಡ್ಬೋದಾ? ಅವರೆಲ್ಲ ಭಾಗಗಳು ಬೇಕು ಅವ್ರಿಗೆ, ನನಗೆ ಭಾಗ ಬೇಡ. ಇವತ್ತು ನನಗಿಂಥ ಪರಿಸ್ಥಿತಿ ಯಾಕೆ ಬರೋದು ಮನೆ ಇದ್ದಿದ್ರೆ ಅಲ್ವಾ? ನಾನು ನನ್ನ ಮನೇಲಿ ನಾನು ಜೀವನ ಮಾಡ್ಬೋದಾಗಿತ್ತಲ್ಲ. ಅವತ್ತು ಮನೇನೂ ಮಾಡಿಲ್ಲ. ನಿನ್ಗ್ಯಾರು ನನಗ್ಯಾರು ಅಂತ ಬಂದು ನಾನು chikkaballapur ಕೊಟ್ಟಾಗಿದ್ನು, ಮನೇಲಿ ಕಾಗೆ ತೂರ್ಬಿಟ್ಟೈತೆ ಅಂತ. ಅಲ್ಲಿಂದ ಬರೋವಾಗ ಕೇಳಿದ್ದೀನಿ, ಯಾವ ಮನೇಲಿ ಇರ್ತೀಯ ನೀನು ಅಂತ. ನಿನ್ಗ್ಯಾರವ್ರೆ ನನ್ಗ್ಯಾರವ್ರೆ ಅಂತ ಎಲ್ಲಾರನ್ನೂ ದೂರ ದೂರ ಮಾಡಿಬಿಟ್ಟು ಬೋನಲ್ಲಿ ಹಾಕೊಂಡು ನಮ್ಮನ್ನು ಮೋಸ ಮಾಡಿಬಿಟ್ಟು ಮನೆ ಬಂದು ಸೇರಿಕೊಂಡು ನೀನು ಮನೆಯಿಂದ ಆಚೆ ಕಡೆಗೆ ಹಾಕ್ಬಿಟ್ಟೆ. ಒಡೆದು ಬಡ್ದು ಇರೋದೆಲ್ಲ ಖಾಲಿ ಆಗೋಯ್ತು. ನಮ್ಮ ಹತ್ರ ದುಡ್ಡಿಲ್ಲ, ಒಡವೆ ಇಲ್ಲ, ಏನಿಲ್ಲ, ನಮ್ಮ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ, ವಯಸ್ಸಾಯ್ತು, ಊಟ ಇಲ್ಲ. ಎಷ್ಟು ದಿವಸ ಅಂತ ಊಟ ಇಲ್ದಿರಿದ್ರೆ ಶಕ್ತಿ ಎಲ್ಲಿರುತ್ತೆ? ನಮ್ಮ ಆಸ್ತಿ ನಮಗೆ ಬೇಕು, ನಮ್ಮ ಬೆಳೆ ಎಲ್ಲ ನಾಶ ಮಾಡವ್ರೆ, ಇದಕ್ಕೆ ಪರಿಹಾರ ಕಟ್ಕೊಡ್ಬೇಕು. ಇಷ್ಟು ದಿವಸದಿಂದ ನಮ್ಮನ್ನ ಮನೆಯಿಂದ ಆಚೆ ಕಡೆಗೆ ಹಾಕ್ದಾಗ್ಲಿಂದ ನಮ್ಮನ್ನು ಯಾರೂ ನೋಡ್ತಾ ಇಲ್ಲ. ನಮ್ಮ ಜೀವನ ನಾವು ಮಾಡ್ಕೊಳ್ತಾ ಇದ್ದೀವಿ.
ಇವಾಗ ಎಲ್ಲಿದ್ದೀರಾ ನೀವು?
ನಾವು ಹೆಬ್ಬಾಳದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದೀವಿ. ಇದೆಲ್ಲ ಫುಲ್ ಮೇಲ್ಗಡೆಯಿಂದ ಕರ್ಕೊಂಬಂದಲ್ಲ ನಿಮ್ಮನ್ನ, ಕೆಳಗಡೆ ಲಾಸ್ಟ್ ಡೆಡ್ ಎಂಡ್ ತನಕ ಇದು ನಮ್ಮ ಸೇರಿರೋದೇ, ನಮಗೆ ಸೇರಿರೋದೇ ಇದು ಜಮೀನು. ಇದರಲ್ಲಿ ಯಾರಿಗೂ ಹಕ್ಕಿಲ್ಲ.
ಇವಾಗ ಜೀವನ ಹೆಂಗ್ ಮಾಡ್ತಿದ್ದೀರಾ?
ಜೀವನ ಗೌರ್ಮೆಂಟ್ ಅವ್ರು ಪೆನ್ಷನ್ ಕೊಡ್ತಾರೆ, ಗೃಹಲಕ್ಷ್ಮಿ ಕೊಡ್ತಾರೆ, ಅಕ್ಕಿ ದುಡ್ಡು ಕೊಡ್ತಾರೆ, ಮೋದಿ ಎರಡೆರಡು ಸಾವಿರ ಮೂರು ನಾಲ್ಕು ತಿಂಗ್ಳಿಗೆ ಒಂದ್ಸತಿ ಹಾಕ್ತಾರೆ. ಜೀವನ ಮಾಡ್ಕೊಳ್ತೀನಿ ಸರ್. ಬಾಡಿಗೆ ಮನೆಯಿಂದ ಅವರು ಹಾಸ್ಪಿಟ್ಲೆಲ್ಲ ತೋರ್ಸಾದ್ಮೇಲೆ ಎಲ್ಲಿರ್ತೀಯಮ್ಮ, ಹೋಗ್ತೀರಾ ಊರಿಗೆ ಅನ್ನು. ಇಲ್ಲಪ್ಪ ನಾನು ಹೋಗಲ್ಲ, ಮನೆ ಇಲ್ಲ, ಮಠ ಇಲ್ಲ, ನಮ್ಮನ್ನ ಅತಿಗತಿ ಅನ್ನೋರಿಲ್ಲ, ನನಗೊಂದು ಬಾಡಿಗೆ ಮನೆ ಮಾಡಿಕೊಟ್ಬಿಡು, ನನ್ನ ಜೀವನ ನಾನು ಮಾಡ್ಕೊಳ್ತೀನಿ ಅಂತ ಬಾಡಿಗೆ ಮನೆ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದೀನಿ ಸರ್.
ಆಯಮ್ಮನ ಆ ಥರ ಪ್ರಸನ್ನ ಕುಮಾರ್ ಅನ್ನೋನು ಎರಡನೇ ಮಗ ಆ ಥರ ದುರುದ್ದೇಶ ಮಾಡಿಬಿಟ್ಟು ನಮ್ಮ ಮೇಲೆ ಇದು ಮಾಡಿಬಿಟ್ಟು ಆಸ್ತಿ ಹೊಡ್ಕೊಳ್ಳೋಕೆ ಇದೆಲ್ಲ ಪ್ಲ್ಯಾನ್ ಮಾಡವ್ರೆ. ಎಂಟು ದಿವಸ ಕರ್ಕೊಂಡೋಗಿ ಬೆಂಗಳೂರಲ್ಲಿ ಸ್ವಂತ ಮನೆಗಳಿದೆ, ಅವ್ರ ಆಸ್ತಿಗೆ ನಾವೇನು ಆಸೆ ಪಡಲಿಲ್ಲ, ನಮ್ಮ ಆಸ್ತಿನೇ ಇದ್ದು ನಾವು ಸಾಲ ಮಾಡಿಕೊಂಡು ಬೆಳೆ ನಷ್ಟ ಆಗಿ ನನ್ನ ಭಾಗಕ್ಕೆ ಬಂದಿರೋ ಜಮೀನೆಲ್ಲ ಮಾರ್ಕೊಂಡು ಸಾಲ ತೀರ್ಸಿದ್ದೀನಿ. ಅದನ್ನ ಬಿಟ್ಬಿಟ್ಟು ಇವನು ಸಿ ಎಮ್ ಸಿ ಅಂದ್ಬಿಟ್ಟು ಆಯಮ್ಮ ಅವನ ಮೇಲೆ ಕೇಸ್ ಹಾಕಿದ್ರು ಡಿಸ್ಟಿಕ್ ಕೋರ್ಟಲ್ಲಿ. ಅದು ನಾನೇ ಮಾಡಿಸಿದ್ದೀನಿ ಅಂದ್ಬಿಟ್ಟು ಇವನು ದ್ವೇಷ ಇಟ್ಕೊಂಡು ನನ್ನ ಮೇಲೆ ಇದೆಲ್ಲ ಇದು ಮಾಡ್ತಾವನೆ. ಎರಡು ಸಾವಿರದ ಆರರಲ್ಲಿ ಡಿವೈಡ್ ಆದಾಗ ಅವ್ರಿಗೊಂದು ಭಾಗ ಐದು ಭಾಗ ಮಾಡ್ಕೊಂಡು ಅವ್ರಿಗೊಂದು ಭಾಗ ಬಿಟ್ಟು ಆ ಭಾಗದ ಅವತ್ತಿಂದ ನಾನೇ ಬೋರ್ವೆಲ್ಗಳೆಲ್ಲ ಹಾಕ್ಸಿ ಬಾವಿ ಮುಚ್ಚಿ ದೇವಸ್ಥಾನ ಒಂದು ಮಾಡಿ ಎಲ್ಲ ಸ್ಪಾಟಲ್ಲಿ ನೀವೇ ನೋಡಿದ್ರಲ್ಲ, ದೇವಸ್ಥಾನವೆಲ್ಲ ನಾವು ಮಾಡಿರೋದೆ. ದ್ರಾಕ್ಷಿ ತೋಟ ಎಲ್ಲ ಡೆವಲಪ್ಮೆಂಟ್ ಮಾಡಿ ಇನ್ವೆಸ್ಟ್ ಮಾಡಿ ಇಪ್ಪತ್ತು ವರ್ಷದಿಂದ ನಾವು ಹದಿನೆಂಟು ಇಪ್ಪತ್ತು ವರ್ಷ ಆಯಿತು ಅವತ್ತಿಂದ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡೇ ಬಂದಿದ್ದೀವಿ.
ಅಲ್ಲ, ಅದು ಜಾಗ
ಅದು ಜಾಗ ನಮ್ಮ ಪಿತ್ರಾರ್ಜಿತ ಆಸ್ತಿ, ನಮ್ಮ ತಂದೆ ತಾಯಿ ಕಂದು ಬಿಟ್ಟಿದ್ವಿ ನಾವು ವಿಭಾಗ ಮಾಡ್ಕೊಂಡಾಗ ಎರಡು ಸಾವಿರದ ಆರರಲ್ಲಿ. ಆವತ್ತಿಂದ ನಾನೇ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ A C court D C court ದಾನಪತ್ರ ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ದುಡ್ಡು ಕಾಸು ಜೋರಾಗಿದೆ ಅವನ ಹತ್ರ, ದುಡ್ಡು ಮೇಲೆ ಮಾಡಿಸ್ಕೊಂಡು ಇದು ಮಾಡಿದ್ದ. ನಾನು ಹೈಕೋರ್ಟಲ್ಲಿ ಅಪೀಲ್ ಹಾಕಿದ್ವಿ. ಹೈಕೋರ್ಟಲ್ಲಿ ಆ ಆರ್ಡ್ರ್ಗಳೆಲ್ಲ ವಜಾ ಆಯಿತು. ವಜಾ ಅದು ತಿರುಗಿ ಎ ಸಿಗೆ ರಿಮ್ಯಾಂಡ್ ಮಾಡಿದರು, ಮೂರು ತಿಂಗಳಲ್ಲಿ ಇದು ತನಿಖೆ ಮಾಡಿ ಮಾಡಬೇಕು ಅಂದೇಳ್ಬಿಟ್ಟು. ನಾವು ಪ್ರತಿ ತಿಂಗಳು ಏಳುವರೆ ಸಾವಿರ ಜೀವನಾಂಶ ಕೊಡ್ಬೇಕಂದೇಳಿ ಆರ್ಡ್ರ್ ಮಾಡಿದರು. ಒಂದು ವರ್ಷದಿಂದ ನಾನು ಅಮೌಂಟು ಬ್ಯಾಂಕಲ್ಲಿ ದುಡ್ಡು ಹಾಕ್ತಾ ಇದ್ದೀನಿ. ಬೇರೆ ಮಗ ಇವನು ಪ್ರಸನ್ನ ಕುಮಾರು, ಅವನು ಆಗಬೇಕು. ಅವನ ಮಗಂದು ಎರಡೂವರೆ ಸಾವಿರ ರೂಪಾಯಿ, ಅವನದು ಎರಡೂವರೆ ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಆಗಬೇಕು. ಒಂದು ತಿಂಗಳೂ ಹಾಕಿಲ್ಲ ದುಡ್ಡು. ಆಸ್ತಿ ಹೊಡ್ಕೊಳ್ಬೇಕು, ಮಾರ್ಕೊಳ್ಬೇಕು, ಹೋಗ್ಬೇಕು. ಮಾರಾಟಕ್ಕೆಲ್ಲ ಇಕ್ಕವ್ರೆ, ಮಾರಾಟ ಮಾಡಬಾರ್ದು ಅಂತ ಆದೇಶ ಮಾಡವ್ರೆ. ಅಲ್ಲಿಗೂ ಮಾರಾಟ ಮಾಡ್ಬೇಕಂತ ಇದಾಗಿದೆ.
ಅಲ್ಲ, ನಿಮ್ಮ ನೀವು ಹೊಡೆದು ಬಡ್ದು ಆಚೆಗೆ ಹಾಕಿದ್ದೀರಾ ಎಲ್ಲ ಕಿತ್ತಾಕಿದ್ದೀರಾ.
ಅದೆಲ್ಲ ಸುಳ್ಳು ಸರ್. ನಮ್ಮ ಮನೆ ದೇವರು, ನಮ್ಮ ಮಕ್ಕಳ ಮೇಲೆ ಹಣೆ ಇಕ್ತೀನಿ. ಸುಳ್ಳು ಅಪವಾದಗಳೇ. ತಾಯಿ ಅಂದಮೇಲೆ ಮಕ್ಕಳನ್ನ ಮಕ್ಕಳ ಥರ ನೋಡಬೇಕು, ದುರುದ್ದೇಶ ಮಾಡಬಾರ್ದು. ಯಾವ ತಾಯಿನಾಗ್ಲಿ ಯಾವ ಮಗನಾನ. ಇವತ್ತು ನಾನು ನಾನು ಇಪ್ ಹದಿನೆಂಟು ವರ್ಷದಿಂದ ನೋಡಿದ್ದೀನಿ, ನಾನು ನೋಡಲ್ಲ ಅಂತ ನಾವು ಉದ್ದೇಶಪೂರ್ವಕವಾಗಿ ನಾವು ಮಾಡಿಲ್ಲ. ಇವ್ರ ಆಸ್ತಿಗೆ ಆಸೆ ಪಟ್ಟು ಆಯಮ್ಮನ ತಲೆ ಕೆಡಿಸಿ ಇವನ್ ಪ್ರಸನ್ನ ಕುಮಾರ್ ಆಯಮ್ಮ ಇಬ್ಬರು ಸೇರಿಕೊಂಡು ಇದೆಲ್ಲ ಈ ಥರ ಮಾಡ್ತಾವ್ರೆ. ಅಷ್ಟು ಬಿಟ್ಟರೆ ಈಗ ಆಸ್ತಿ ಮಾರ್ಕೊಂಡು ಹೋಗ್ಬಿಡ್ಬೇಕು, ದುಡ್ಡು ತಗೊಂಡು ಬಿಡ್ಬೇಕು, ಆಮೇಲೆ ಆಯಮ್ಮನ್ ತಗೊಂಡು ಬಂದು ನಮ್ಮ ಮನೇಲೇ ಬಿಟ್ಬಿಟ್ಟು ಹೋಗ್ಬಿಡ್ತಾನೆ ಅಂತ ಅನ್ನೋದು ಎಲ್ಲ ನಮ್ಮ ಗ್ರಾಮದವ್ರಿಗೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು. ನಾವು ಇಪ್ಪತ್ತು ವರ್ಷ ಆಗಿತ್ತು, ನಮಗೆ ಬೆಳೆ ನಷ್ಟ ಆಗಿದೆ, ನಮಗೆ ಲಾಭ ಲಾಭ ಅಂತೂ ಬರಲಿಲ್ಲ. ಅದಕ್ಕೆ ನಾವು ಅದು ಡೆವಲಪ್ಮೆಂಟ್ ಇನ್ವೆಸ್ಟ್ಮೆಂಟು ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಾವು ತೆಗ್ಸಿದ್ದು, ನಾವು ಇನ್ವೆಸ್ಟ್ಮೆಂಟ್ ಮಾಡಿರೋದು, ನಾವು ಡೆವಲಪ್ ಮಾಡಿ ಮಾಡಿರೋದೆ. ಇವತ್ತೇ ನಾನು ಅವರು ಇನ್ವೆಸ್ಟ್ಮೆಂಟ್ ಮಾಡಿ ಅವ್ರು ಡೆವಲಪ್ಮೆಂಟ್ ಮಾಡಿರೋದಕ್ಕೆ ನಾನು ಹೋಗಲ್ಲ. ನಾನು ಮಾಡಿದ್ದೀನಿ. ನಾನು ಇಪ್ಪತ್ತು ವರ್ಷದಿಂದ ಐವತ್ತು ಲಕ್ಷ ಬಂಡವಾಳ ಬಿದ್ದಿದೆ, ಐವತ್ತು ಲಕ್ಷ ಸಾಲ ಮಾಡಿ ಹಾಕಿದ್ದೀನಿ. ನಮ್ಮ ತಾತ ನಮ್ಮ ತಂದೆಯವರು ನನ್ನ ಹತ್ರ ನನಗೇನು ಲಕ್ಷ ಲಕ್ಷ ದುಡ್ಡು ಕೊಟ್ಟಿರಲಿಲ್ಲ.